ಸೊ ಇದು ಪೇಷಂಟ್ಸ್ ಯೂಶಲಿ ಒಂದ್ಸತಿ ಮೋಸ್ಟ್ ಆಫ್ the time ಇದು at the age of twenty five years, thirty years ಒಂದ್ಸತಿ ಫಸ್ಟ್ ಸೆಕ್ಷುವಲ್ ಡೆಬ್ಯೂ ಆದಾಗ, ಇನ್ ಕೇಸ್ ಅದು ಇನ್ಫೆಕ್ಷನ್ ಆದಾಗ, most of the time less than thirty years, thirty five years body good immunity ಇರೋದ್ರಿಂದ ಏನಾಗುತ್ತೆ, ಇದು ಇನ್ಫೆಕ್ಷನ್ ಬಾಡಿಯಿಂದ ಕ್ಲಿಯರ್ ಆಗುತ್ತೆ. ಓಕೆ, ಬಟ್ ಒಂದೊಂದು ಸತಿ ಏನಾಗುತ್ತೆ, there are certain risk factors ಇರುತ್ತೆ, ಆದ್ದರಿಂದ ಇದು ಇನ್ಫೆಕ್ಷನ್ ಬಾಡಿಯಲ್ಲಿ ಪರ್ಸಿಸ್ಟೆಂಟ್ ಆಗುತ್ತೆ. ಸೊ ಅದು ಯಾವ್ಯಾವ ರೀಸನ್ಸು, ಯಾವ ಕಾರಣಕ್ಕೆ ವೈರಸ್ ಪರ್ಸಿಸ್ಟೆಂಟ್ ಆಗುತ್ತೆ ಬಾಡಿಯಲ್ಲಿ ಅಂದರೆ, ಒಂದು ಇಮ್ಯುನೋ ಡೆಫಿಷಿಯನ್ಸಿ ಸ್ಟೇಟಸ್ ಇರುತ್ತೆ, ಬಾಡಿ ಇಮ್ಯೂನ್ ಸಿಸ್ಟಮ್ ಕಮ್ ಕಮ್ಮಿ ಇರುತ್ತೆ, ಅದಕ್ಕಿಂತ ಒಂದು ರೀಸನ್ ಇರ್ಬೋದು. ಇಲ್ಲಾಂದರೆ ಪೇಷಂಟ್ ಹೆವಿ ಸ್ಮೋಕಿಂಗ್ ಮಾಡ್ತಿರ್ಬೋದು, ಆಲ್ಕೋಹಾಲಿಕ್ ಅಡಿಕ್ಟ್ ಆಗಿರ್ಬೋದು, ಅಥವಾ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇರ್ಬೋದು, ಅಥವಾ ಬೇರೆ ಅದರ್ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಇಲ್ಲಾಂದರೆ early child marriage, early child birth, ಅಥವಾ ಮಲ್ಟಿಪಲ್ ಪ್ರೆಗ್ನೆನ್ಸೀಸು, ಇಲ್ಲಾಂದರೆ ಪೇಷಂಟ್ಗೆ ಬೇರೆ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟಸ್, ಇಲ್ಲಾಂದರೆ ಎಚ್ ಐ ವಿ ಇರ್ಬೋದು, ಅಥವಾ ಬೇರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, ಅಥವಾ ಅವ್ರ ಸ್ಟೀರಾಯ್ಡ್ಸ್ ಮೇಲೆ ಇರ್ಬೋದು, ಹೆವಿ ಡೋಸಸ್ಸು, ಇಮ್ಯುನೋಸಪ್ರೆಸಿವ್ ಮೆಡಿಸಿನ್ಸ್ನಲ್ಲಿ ಇರ್ಬೋದು. ಸೊ ಹೀಗಾಗಿದ್ರಿಂದ ಆಮೇಲೆ ಓನ್ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ, ಸೊ ಇವೆಲ್ಲ ಕಾರಣದಿಂದ ಏನಾಗುತ್ತೆ, ವೈರಸ್ಸು ಬಾಡಿಯಲ್ಲಿ ಪರ್ಸಿಸ್ಟೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒನ್ಸ್ ಪರ್ಸಿಸ್ಟೆನ್ಸ್ ಇದ್ದರೆ ಮತ್ತು ಮುಂದೆ ಕ್ಯಾನ್ಸರ್ ಆಗೋ ಲಕ್ಷಣಗಳು ಬಹಳ ಜಾಸ್ತಿ ಆಗುತ್ತೆ. ಸೊ ಕ್ಯಾನ್ಸರ್ ಯಾವಾಗಲೂ ಇಮ್ಮಿಡಿಯೇಟ್ಲಿ ಆಗಲ್ಲ, ಫಸ್ಟು ಇನ್ಫೆಕ್ಷನ್ ಆಗುತ್ತೆ. So less than thirty thirty five years ಒಳಗಡೆ ಇನ್ಫೆಕ್ಷನ್ ಆಯಿತು, so infection with body good immune ಸ್ಟೇಟಸಿಂದ ಇಮ್ಯೂ ಇದು ಕ್ಲಿಯರ್ ಆಗಿಬಿಡುತ್ತೆ ಇನ್ಫೆಕ್ಷನ್. ಬಟ್ ಆ ಒಂದು ಸತಿ ಏನಾಗುತ್ತೆ, because of all these risk factors mentioned, virus ಇದ್ದರೆ ಮತ್ತೆ ಏನಾಗುತ್ತೆ, ಪ್ರೀ ಇನ್ವೇಸಿವ್ ಸ್ಟೇಜಸ್ ಅಂತ ಹೇಳ್ತಾರೆ. ಸೊ ಲೋ ಗ್ರೇಡ್ ಲೀಷನ್ ಆಗುತ್ತೆ, ಅದಾದಮೇಲೆ ಒಂದು ಐದು ವರ್ಷ ಆದಮೇಲೆ ಹೈ ಗ್ರೇಡ್ ಲೀಷನ್ ಆಗುತ್ತೆ, ಅದಾದಮೇಲೆ ಕ್ಯಾನ್ಸರ್ ಇನ್ ಸಿಟು ಅಂದರೆ ಇನ್ನು ಸ್ಪ್ರೆಡ್ ಆಗಿರಲ್ಲ, ಲೋಕಲ್ ಇರುತ್ತೆ. ಸೊ ಅದಾದ ನಂತರ ಇನ್ವೇಸಿವ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಇಷ್ಟೆಲ್ಲ ಆಗೋಕ್ಕೂ ಮಿನಿಮಮ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಬೇಕು, ಅನ್ಸುತ್ತೆ ಟ್ವೆಂಟಿ ಫೈವ್ ಇಯರ್ಸ್. ಸೊ ಯಾರಿಗಾದ್ರೂ H P V infection at the age of twenty five ಆಯಿತು ಅಂದರೆ by the time they are thirty forty ಆ ಏಜಲ್ಲಿ ಕ್ಯಾನ್ಸರ್ ಆಗುತ್ತೆ, ಇಮ್ಮಿಡಿಯೇಟ್ಲಿ ಆಗಲ್ಲ. ಸೊ ನಮಗೆ ಏನಾಗುತ್ತೆ ಅಂದರೆ ಇದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಅಥವಾ ಥರ್ಟಿ ಇಯರ್ಸ್ ಏನಿದೆ ಅಂದರೆ ಅದು ವಿಂಡೋ ಪೀರಿಯಡ್. ಸೊ ಆ ಟೈಮಲ್ಲಿ ನಾವು ರುಟೀನ್ ಇದೇನು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ತೀವಲ್ವ, ಪ್ಯಾಪ್ಸ್ಮಿಯರ್ ಆಗಲಿ ಅಥವಾ H P V D N A test every three to five years ಮಾಡಿಸಿದಾಗ ಏನಾಗುತ್ತೆ, ನಮಗೆ ಇದು ಪ್ರೀ ಇನ್ವೇಸಿವ್ ಲೀಷನ್ಸ್ ಗೊತ್ತಾಗುತ್ತೆ, ಅಥವಾ ಎಚ್ ಪಿ ವಿ ಇನ್ಫೆಕ್ಷನ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಇನ್ಫೆಕ್ಷನ್ ಇದ್ದರೆ ಲೋ ಗ್ರೇಡ್ ಇದೆಯಾ, ಹೈ ಗ್ರೇಡ್ ಡಿಸೀಸ್ ಇದೆ ಗೊತ್ತಾಗುತ್ತೆ. ಸೊ ಆವಾಗ ನಮಗೆ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸಲ್ಲಿ ಒಂದು ಕ್ಯಾನ್ಸರು ಅಂದರೆ ಇನ್ಫೆಕ್ಷನಿಂದ ಕ್ಯಾನ್ಸರ್ ಸ್ಟೇಜ್ ಆಗಬೇಕಂದ್ರೆ ಇಷ್ಟು ಟೈಮ್ ಬೇಕಾಗುತ್ತೆ. ಸೊ ಆ ಟೈಮಲ್ಲಿ ನಾವು ಇವೆಲ್ಲ ಟೆಸ್ಟ್ ಉಪಯೋಗಿಸೋದ್ರಿಂದ ನಮಗೆ ಕ್ಯಾನ್ಸರ್ ಒಂದು ಅರ್ಲಿ ಸ್ಟೇಜಲ್ಲಿ ಅಥವಾ ಇನ್ನೂ ಕ್ಯಾನ್ಸರ್ ಆಗಿರಲ್ಲ, ಸೊ ಪ್ರೀ ಇನ್ವೇಸಿವ್ ಲೀಷನಲ್ಲಿ ನಮಗೆ ಡಿಟೆಕ್ಟ್ ಆಗುತ್ತೆ. ಸೊ ಆವಾಗ ಡಿಟೆಕ್ಟ್ ಆಗೋದ್ರಿಂದ ಏನಾಗುತ್ತೆ, ಟ್ರೀಟ್ಮೆಂಟ್ ತುಂಬ ಎಫೆಕ್ಟಿವ್ ಇರುತ್ತೆ. ಸೊ ನಾವು ಐದರ್ ಕ್ಯಾನ್ಸರ್ ಇರಲಿಲ್ಲ, ಪ್ರೀ ಇನ್ವೇಸಿವ್ ಲೀಷನ್ ಇತ್ತು ಅಂದರೆ ನಾವು ಕ್ಯಾನ್ಸರ್ನ ಪ್ರಿವೆಂಟ್ ಮಾಡ್ಬೋದು ಮುಂದೆ ಇದು ಪ್ರೋಗ್ರೆಸ್ ಆಗೋಕ್ಕೆ. ಇನ್ ಕೇಸ್ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಇತ್ತು ಅಂದರೆ ಸರ್ಜರೀಸು ಅಥವಾ ಒಳ್ಳೆ ಟ್ರೀಟ್ಮೆಂಟ್ಸ್ ಎಲ್ಲ ಕೊಟ್ಟು ಅದನ್ನು cure rate almost ninety to hundred percent ಇರುತ್ತೆ. ಸೊ ಆದ್ದರಿಂದ ಇದು ಸ್ಕ್ರೀನಿಂಗ್ ಟೆಸ್ಟ್ ಎಲ್ಲ ತುಂಬ ಇಂಪಾರ್ಟೆಂಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.